ಸದ್ಯ ಪಾಕಿಸ್ತಾನಕ್ಕೆ ಭಾರತ ಬ್ಯಾಕ್ ಟು ಬ್ಯಾಕ್ ಮರ್ಮಾಘಾತವನ್ನ ಕೊಡ್ತಾ ಇದೆ. ಹೊಡೆತದ ಮೇಲೆ ಹೊಡೆತವನ್ನ ತಿನ್ನುತ್ತಾ ಇದೆ ಪಾಕಿಸ್ತಾನ. ಒಂದು ಕಡೆ ಭಾರತದಿಂದ ದಾಳಿ ಆಗ್ತಿದ್ರೆ ಮತ್ತೊಂದು ಕಡೆ ಬಲೂಚಿಸ್ತಾನ ಕೂಡ ದಾಳಿ ಮಾಡ್ತಾ ಇದೆ. ಭಾರತ, ಬಲೂಚಿಸ್ತಾನ, Taliban ದಾಳಿಗೂ ಕೂಡ ಈಗ ತತ್ತರಿಸಿ ಹೋಗಿದೆ ಪಾಕಿಸ್ತಾನ. ಒಂದಾದ್ಮೇಲೊಂದು ಹೊಡೆತ, ಬ್ಯಾಕ್ ಟು ಬ್ಯಾಕ್ ಮರ್ಮಾಘಾತ ಆಗ್ತಿದೆ. ಪಾಕಿಸ್ತಾನದ ಪೇಶಾವರದಲ್ಲಿ ಗುಂಡಿನ ದಾಳಿಯಾಗಿದೆ. Taliban ನ ಮಾರಕ ದಾಳಿಗೆ ಪಾಕಿಸ್ತಾನದ ಒಂಬತ್ತು ಸೈನಿಕರು ಉಡೀಸಾಗಿದ್ದಾರೆ. ಇತ್ತ ಭಾರತ ದಾಳಿ ಮಾಡ್ತಿದೆ, ಮತ್ತೊಂದು ಕಡೆಯಲ್ಲಿ ಬಲೂಚಿಸ್ತರು ಅಥವಾ ಬಲೂಚಿಸ್ತಾನದ ಲಿಬರೇಷನ್ ಆರ್ಮಿ ದಾಳಿ ಮಾಡ್ತಿದ್ರೆ, ಇನ್ನೊಂದು ಕಡೆಯಲ್ಲಿ Taliban ಈರು ಕೂಡ, ಇದು ಉಗ್ರ ಸಂಘಟನೆಯು ಕೂಡ ದಾಳಿ ಮಾಡ್ತಾ ಮಾಡ್ತಾ ದೊಡ್ಡ ಮಟ್ಟದ ಹೊಡೆತವನ್ನ ತಿಂತಾ ಇದೆ ಪಾಕಿಸ್ತಾನ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದೀವಿ, ಬಲೂಚಿಸ್ತಾನದ ಲಿಬರೇಷನ್ ಆರ್ಮಿ ಪಾಕಿಸ್ತಾನದ ಸೈನಿಕರನ್ನ ಪೀಸ್ ಪೀಸ್ ಮಾಡಿದ್ದಾರೆ, ಉಡೀಸ್ ಮಾಡಿರೋದು. ಪಾಕಿಸ್ತಾನಕ್ಕೆ ಮತ್ತೆ ಮತ್ತೆ ಬ್ಯಾಕ್ ಟು ಬ್ಯಾಕ್ ಮರ್ಮಾಘಾತ ಆಗ್ತಿರುವಂತದ್ದು. ಸದ್ಯ ಪೇಶಾವರದಲ್ಲಿ, ಪಾಕಿಸ್ತಾನದ ಪೇಶಾವರದಲ್ಲಿ ಗುಂಡಿನ ದಾಳಿಯಾಗಿದೆ. ಈ ದಾಳಿಯಲ್ಲಿ Taliban ಮಾರಕ ದಾಳಿಗೆ ಪಾಕಿಸ್ತಾನದ ಒಂಬತ್ತು ಸೈನಿಕರು ಮೃತಪಟ್ಟಿದ್ದಾರೆ, ಉಡೀಸಾಗಿದ್ದಾರೆ ಅವರೆಲ್ಲರೂ. ಭಾರತವನ್ನ ಕೆರಳಿಸಿರೋದ್ರಿಂದ ಭಾರತ ಕೂಡ ದಾಳಿ ಮಾಡ್ತಿದೆ. ಅತ್ತ ಸ್ವತಂತ್ರ ನಮಗೆ ದೇಶ ಬೇಕನ್ನೋದಾಗಿ ಘೋಷಣೆಯನ್ನ ಮಾಡ್ಕೊಳ್ತಾ ಬಲೂಚಿಸ್ತಾನದವರು ಕೂಡ ಈಗಾಗಲೇ ದಂಗೆ ಎದ್ದು ಅವರು ಉಡೀಸ್ ಮಾಡ್ತಿದ್ದಾರೆ ಪಾಕಿಸ್ತಾನ. ಇದರ ಜೊತೆಯಲ್ಲಿ Taliban ಕೂಡ ಸೇರ್ಪಡೆಯಾಗಿದೆ. ಸದ್ಯ ಪಾಕಿಸ್ತಾನದ ಪೇಶಾವರದಲ್ಲಿ ಗುಂಡಿನ ದಾಳಿ ಆಗ್ತಿದೆ. ಟೈಮ್ಗೋಸ್ಕರ ಕಾಯ್ತಾ ಇದ್ರು ಇದೇ ಸಂದರ್ಭ ಅಂತ ಬಲೂಚಿಸ್ತಾನಿಯರು ಮತ್ತು ಇತ್ತ Taliban ಉಗ್ರ ಸಂಘಟನೆಯಿಂದ ದಾಳಿ ಆಗ್ತಿದೆ. ಬಿಡ್ತಾ ಇಲ್ಲ. ಅನೇಕ ಬಾರಿಯೂ ಕೂಡ Taliban ದಾಳಿಯಿಂದ ಅವರೇ ಹುಟ್ಟು ಹಾಕಿ ಬೆಳೆಸಿ ಪಾಲನೆ ಪೋಷಣೆ ಮಾಡಿದಂಥವ್ರು ಸದ್ಯ ಅವರಿಗೆ ಮಗ್ಗಲು ಮುಳ್ಳಾಗಿ ಕಾಡ್ತಾ ಇದ್ದಾರೆ. ಸರಿಯಾದ ಸಮಯವನ್ನ ನೋಡಿ ಪಾಕಿಸ್ತಾನಕ್ಕೆ ಮತ್ತಷ್ಟು ಪಾಪರ್ ಮಾಡೋದಕ್ಕೆ, ಬರ್ಬಾದ್ ಮಾಡೋದಕ್ಕೆ ಕಾಯ್ತಿದ್ರು. ಸದ್ಯ Taliban ನ ಮಾರಕ ದಾಳಿಗೆ ಪಾಕಿಸ್ತಾನದ ಒಂಬತ್ತು ಸೈನಿಕರು ಉಡೀಸಾಗಿದ್ದಾರೆ. ದೃಶ್ಯಾವಳಿಗಳು ಗಮನಿಸ್ತಾ ಇದೀವಿ. ಇವೆಲ್ಲವೂ ಕೂಡ ಪಾಕಿಸ್ತಾನದ ಸೈನಿಕರು. Taliban ಅಟ್ಯಾಕ್ ಮಾಡಿದೆ ಪೇಶಾವರದಲ್ಲಿ. ಈ ದಾಳಿಯಲ್ಲಿ ಮೃತಪಟ್ಟಿದ್ದಾರೆ ಪಾಕಿಸ್ತಾನದ ಸೈನಿಕರು. ಎಲ್ಲರನ್ನ ಉಡೀಸು ಉಡೀಸ್ ಮಾಡಲಾಗಿದೆ. ಅವರ ಚಿತ್ರಣಗಳಿವೆಲ್ಲವೂ. ಹೋಗ್ತಾ ಇರುವಂತಹ ಹೊತ್ತಿನಲ್ಲಿ ಏಕಾಏಕಿಯಾಗಿ ಅಟ್ಯಾಕ್ ಮಾಡಿದ್ದಾರೆ.
ದೃಶ್ಯಾವಳಿಗಳು ಗಮನಿಸ್ತಾ ಇದೀವಲ್ಲ, ಫೋಟೋ ಇಲ್ಲಿ ಏನ್ ಗಮನಿಸ್ತಾ ಇದೀವಿ, ಒಂದು ಕಡೆಯಲ್ಲಿ ದಾಳಿ ಮಾಡಿರೋದು, ಮತ್ತೊಂದು ಕಡೆಯಲ್ಲಿ ಈ ಫೋಟೋದಲ್ಲಿ ಕಾಣಿಸ್ತಿದಾರಲ್ಲ ಇವರೆಲ್ಲರೂ ಕೂಡ ಪಾಕಿಸ್ತಾನದ ಸೈನಿಕರು. Taliban ಅಟ್ಯಾಕಿಗೆ ಇವರೆಲ್ಲರೂ ಕೂಡ ಉಡೀಸಾಗಿದ್ದಾರೆ. ಸರಿಯಾದ ಸಮಯಕ್ಕೆ ಕಾಯ್ತಾ ಇತ್ತು Taliban ಉಗ್ರ ಸಂಘಟನೆ. ಹೀಗಾಗಿ ಈಗಾಗಲೇ ಪಾಕಿಸ್ತಾನ ಪತ್ರುಗುಟ್ಟು ಹೋಗಿದೆ. ಇಂಥ ಸಂದರ್ಭದಲ್ಲಿ ಎಕ್ಸಿಕ್ಯೂಟ್ ಮಾಡಿ ಇವರೆಲ್ಲರನ್ನ ಬಲಿ ಪಡೆದಿದೆ. ಅತ್ತ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯು ಕೂಡ ಸತತವಾಗಿ ದಾಳಿ ಮಾಡ್ತಾ ಇದೆ. ಈಗಾಗಲೇ ಅನೇಕ ಪ್ರದೇಶಗಳನ್ನ ಕೈವಶ ಮಾಡಿಕೊಳ್ಳುವಂತ ಪ್ರಕ್ರಿಯೆ ಸಾಗ್ತಿದೆ. ಅದರ ಬೆನ್ನಲ್ಲೇ ಪಾಕಿಸ್ತಾನಕ್ಕೆ ದೊಡ್ಡ ಮಟ್ಟದ ಹೊಡೆತ ಬಿದ್ದಿದೆ. ಇದು ನಿಜವಾಗ್ಲೂ ಕೂಡ ಪಾಕಿಸ್ತಾನವನ್ನ ಇನ್ನಷ್ಟು ಅಡಿಮೇಲು ಮಾಡುವಂತ ಪ್ರಕ್ರಿಯೆಗಳು. ಭಾರತ ಪಾಕಿಸ್ತಾನಕ್ಕೆ ಸರಿಯಾದ ರೀತಿಯಲ್ಲಿ ತಿರುಗೇಟು ಕೊಡ್ತಾ ಇದೆ. ಮುಟ್ಟು ನೋಡಿಕೊಳ್ಳುವಂತೆ ಪಾಕಿಸ್ತಾನದ ಒಳಗೆ ನುಗ್ಗಿ ನುಗ್ಗಿ ಅವರ ದಾಳಿಗೆ ಪ್ರತಿದಾಳಿ ಮಾಡ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಪೇಶಾವರದಲ್ಲಿ ಗುಂಡಿನ ದಾಳಿಯಾಗಿದೆ. ಈ ಸಂದರ್ಭದಲ್ಲಿ ನಾವು ಫೋಟೋದಲ್ಲಿ ನೋಡ್ತಾ ಇದೀವಲ್ಲ, ಇವೆಲ್ಲ ಒಂಬತ್ತು ಪಾಕಿಸ್ತಾನದ ಸೈನಿಕರನ್ನ ಹತ್ಯೆ ಮಾಡಲಾಗಿದೆ.